ರಕ್ತದಾನ ಶಿಬಿರ ಹಾಗೂ ಬಿಜೆಪಿ ಸದಸ್ಯತ್ವ ಅಭಿಯಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಮಂಡಲದ ವತಿಯಿಂದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಶಿಬಿರ ಹಾಗೂ ಸದಸ್ಯತ್ವ ಅಭಿಯಾನ, ಬೃಹತ್ ರಕ್ತದಾನ ಶಿಬಿರ ಹಾಗೂ ಮಹಾಸದಸ್ಯತ್ವ ಅಭಿಯಾನ ಕಾರ್ಯಾಗಾರವನ್ನು ವೀರರಾಣಿ ಚೆನ್ನಮ್ಮ ಕನ್ನಡ ವಿದ್ಯಾಲಯದಲ್ಲಿ ಕಾರ್ಯಕ್ರಮ ನಡೆಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಬಿಜೆಪಿ ಮುಖಂಡ ಗಂಗಾಧರ್ ಭೋಸ್ಲೆ, ದೀನ್ ದಯಾಳ್ ಉಪಾಧ್ಯಾಯ ಅವರ 25 ಸೆಪ್ಟೆಂಬರ್ 1916, 11 ಫೆಬ್ರವರಿ 1960 ಪಂಡಿತ್ಜಿ ಎಂಬ ಉಪನಾಮದಿಂದ ಕರೆಯಲ್ಪಡುವ ಭಾರತೀಯ ರಾಜಕಾರಣಿ, ಸಮಗ್ರ ಮಾನವತಾವಾದದ ಸಿದ್ಧಾಂತದ ಪ್ರತಿಪಾದಕ ಮತ್ತು ಭಾರತೀಯ ಜನತಾ ಪಕ್ಷದ ಮುಂಚೂಣಿಯಲ್ಲಿರುವ ರಾಜಕೀಯ ಪಕ್ಷವಾದ ಭಾರತೀಯ ಜನಸಂಘದ ಉಪಾಧ್ಯಾಯ ಅವರು 1940ರ ದಶಕದಲ್ಲಿ ಹಿಂದುತ್ವದ ಪುನರುಜ್ಜೀವನ ಆದೇಶಗಳನ್ನು ಹರಡಲು ರಾಷ್ಟ್ರಧರ್ಮ ಎಂಬ ಮಾಸಿಕ ಪ್ರಕಟಣೆಯನ್ನು ಪ್ರಾರಂಭಿಸಿದರು. ಇದರ ಅರ್ಥ ರಾಷ್ಟ್ರೀಯ ನಂಬಿಕೆ. ಉಪಾಧ್ಯಾಯ ಜನಸಂಘದ ಅಧಿಕೃತ ರಾಜಕೀಯ ಸಿದ್ಧಾಂತ ಸಮಗ್ರ ಮಾನವತಾವಾದದ ಕರಡು ರಚನೆಗೆ ಹೆಸರುವಾಸಿಯಾಗಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಕೆವಿ ಪಾಟೀಲ್ ವಿವರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಯಲ್ಲಪ್ಪ ಕುರಿ, ಸುರೇಬಾನ್ ಗ್ರಾಮದ ಮುಖಂಡ ನಿಂಗಪ್ಪ ಮೆಳ್ಳಿಕೆರಿ, ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಶಾಲಿನಿ ಇಳಿಗೇರ್, ಅಲ್ಪಸಂಖ್ಯಾತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಬೇಗ್ ನಿಗ್ದಿ, ಮಂಡಲದ ಅಲ್ಪಸಂಖ್ಯಾತ ಅಧ್ಯಕ್ಷ ಜಹೀರ್ ಹಾಜಿ, ಮಂಡಲದ ಪ್ರಧಾನ ಕಾರ್ಯದರ್ಶಿ ಈರನಗೌಡ ಹೊಸಗೌಡರ್, ಸಿದ್ದು ಗುಡೇನವರ್, ಮುಖಂಡರಾದ ಗಂಗಾಧರ್ ಭೋಸ್ಲೆ, ಶ್ರೀನಿವಾಸ ಬಾನಿ, ಇನ್ನು ಅನೇಕರು ಪಕ್ಷದ ಮುಖಂಡರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರು 1916 ಸೆಪ್ಟೆಂಬರ್ 25ರಂದು ಜನಿಸಿದರು. ಚಿಕ್ಕಂದಿನಲ್ಲಿ ಅವರು ತಂದೆ ತಾಯಿ 3 ವರ್ಷದಿದ್ದಾಗ ತಂದೆಯನ್ನು ಕಳ್ಕೊಂಡ್ರು. ನಂತರ ತಾಯಿಯನ್ನು ಸಹ ಸಣ್ಣವರಿದ್ದಾಗಲೇ ಕಳ್ಕೊಂಡ್ರು. ಆದರೂ ಶಿಕ್ಷಣದಲ್ಲಿ ಒಂದು ಹೆಚ್ಚಿನ ಆಸಕ್ತಿ ವಹಿಸಿದ್ದರಿಂದ ನಾಗ್ಪುರದಲ್ಲಿ ತಮ್ಮ ಶಿಕ್ಷಣವನ್ನು ಪೂರೈಸಿದರು. ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಸಂಘದ ಸಂಪರ್ಕಕ್ಕೆ ಬಂದು RSS ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ಜನಸಂಘದ ಸ್ಥಾಪನೆ ಆದಾಗ ಮೊದಲ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಆಯ್ಕೆಯಾಗಿ ಅಲ್ಲಿನಿಂದ ಕಾರ್ಯನಿರ್ವಹಿಸಿದರು. 1968 ಮತ್ತು 67, 68ರಲ್ಲಿ ಅವರು ಪಕ್ಷ ಜನಸಂಘದ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದರು. 68ರಲ್ಲಿ ಅವರ ಮೊಘಲ್ ಸರಾಯಿ ನಿಲ್ದಾಣದಲ್ಲಿ ಅವರ ನಿಗೂಢ ಸಾವನ್ನಪ್ಪಿದರು. ಅವರು ಪಕ್ಷಕ್ಕೆ, ಈ ಪಕ್ಷ ಸಂಘಟನೆಗಾಗಿ ಕಾಂಗ್ರೆಸ್ ಭಾರತ ದೇಶದ ಸಂಸ್ಕೃತಿ ಧರ್ಮ ಉಳಿಸ್ಬೇಕಂತ ಹೇಳಿ ಅವತ್ತ ಏನು ಪ್ರಯತ್ನ ಪಡ್ತಾ ಇದ್ರು, ಅದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದಂತ ದೀನದಯಾಳ್ ಉಪಾಧ್ಯಾಯರನ್ನು ನಾವು ಇವತ್ತು ನೆನೆಸ್ಕೋಬೇಕಾಗ್ತೈತಿ.
ಈಗ ರಾಮದೂರು ಮಂಡಲದಲ್ಲಿ ಕಳೆದ ಒಂದು 5 ದಿವಸದಲ್ಲಿ ಕಡಕೋಳ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ಬೋದು, ಹುಲ್ಕುಂದ್ ಜಿಲ್ಲಾ ಪಂಚಾಯತಿಯ ಏರಿಯಾ ಆಗಿರ್ಬೋದು, ಗೊಡಚಿ ಆಗಿರ್ಬೋದು, ಹಲಗತ್ತಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಆಗಿರ್ಬೋದು, ಸುರೇಬಾನ್ ಜಿಲ್ಲಾ ಪಂಚಾಯತಿಯ ಭಾಗದಲ್ಲಿ ಎಲ್ಲ ಭಾಗದಲ್ಲಿ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಈ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದ್ವಿ. ಇವತ್ತು ವಿಶೇಷ ಅಂದ್ರೆ ರಾಮದುರ್ಗ ಪಟ್ಟಣದಲ್ಲಿ ಈ ಒಂದು ಪ್ರಕ್ರಿಯೆಯನ್ನ ಮುಂದುವರಿಸಿ ಇವತ್ತು ವಿಶೇಷವಾದಂತಹ ದಿವಸ ತಮಗೆಲ್ಲ ಗೊತ್ತಿದ್ದಾಗೆ ಭಾರತೀಯ ಜನತಾ ಪಕ್ಷವನ್ನ ಬೇರೆ ಮಟ್ಟದಲ್ಲಿ ಸದೃಢವಾಗಿ ಬೆಳೆಸಲಿಕ್ಕೆ ನಾವು ನಮ್ಮ ಸಮಯವನ್ನ ಕೊಡಬೇಕಾಗಿದೆ. ಇದೇ ಒಂದು ಸಂದರ್ಭದಲ್ಲಿ ಈ ಪೂರ್ವವಾಗಿ ಪ್ರತಿ 3 ವರ್ಷಕ್ಕೊಮ್ಮೆ ಸದಸ್ಯತ್ವ ಅಭಿಯಾನ ನಮ್ಮ ಪಕ್ಷದಲ್ಲಿ ಇದ್ದೇ ಇರ್ತದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಮೊದಲೇನಿತ್ತು, ನಾವು ಕೇವಲ ಒಂದು ನಮ್ಮ ಫೋನಿಂದ ಮಿಸ್ ಕಾಲ್ ಕೊಡುವ ಮುಖಾಂತರ ಆಟೋಮೆಟಿಕ್ ಆಗಿ ನಮ್ಮ ಸದಸ್ಯತ್ವ ನೋಂದಣಿ ಆಗ್ತಾ ಇತ್ತು. ಆದ್ರೆ ಕೇಂದ್ರದಂತ ನಾಯಕರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇದನ್ನ ಬೇರೆ ರೀತಿಯಲ್ಲಿ ಈ ವರ್ಷ ಮಾಡಬೇಕು ಸದಸ್ಯತ್ವ ಅಂತ ತಿಳ್ಕೊಂಡ್ಬಿಟ್ಟು ಅವರ ನಿರ್ಧಾರವನ್ನ ಮಾಡಿಕೊಂಡು ಮೊದಲು ನಾವು ಮಿಸ್ ಕಾಲ್ ಕೊಡ್ತೀವಿ, ಏನ್ ಹೇಳ್ತೀವಿ 8800002022 ನಂಬರ್ ಅನ್ನ ಸೇರಿಸಿ ಮಿಸ್ ಕಾಲ್ ಕೊಟ್ಟಾಗ ನಮ್ಮ ಫೋನಿಗೆ ಒಂದ ಮೆಸೇಜ್ ಬರ್ತದೆ. ಆ ಮೆಸೇಜ್ ಅನ್ನ ಆ ಲಿಂಕ್ ಏನ್ ಬರ್ತದ ಅದನ್ನ ನಾವು ಒತ್ತಿದಾಗ ಒಂದು ಪೇಜ್ ಓಪನ್ ಆಗ್ತದ. ಆ ಪೇಜ್ ಓಪನ್ ಆದಾಗ ಮತ್ತೆ ನಮ್ಮ ಏನ್ ನಾವು ಮೊಬೈಲ್ ಇಂದ ಏನ್ ಕೊಟ್ಟಿರ್ತೀವಿ ಮಿಸ್ ಕಾಲ್, ಅದೇ ನಂಬರ್ ಅನ್ನ ನಾವು ಫೀಡ್ ಮಾಡಿದಾಗ ಮತ್ತೊಂದು ಪೇಜ್ ಓಪನ್, ಮತ್ತೊಂದು ಪೇಜ್ ಬರ್ತದ. ಅದರಲ್ಲಿ ಮಾಹಿತಿ ಇರ್ತದ. ಮಾಹಿತಿ ಏನಪ್ಪಾ ಅಂತಂದ್ರೆ ನಮ್ಮ ಹೆಸರನ್ನ ನೋಂದಾಯಿಸ್ಬೇಕು, ಅದರ ಜೊತೆಗೆ ನಮ್ಮ ಹುಟ್ಟಿದ ಇಸ್ವಿಯನ್ನ ಬರಿಬೇಕು. ಅಂತಾಗ ಒಂದು ನಮ್ಮ ಎಲ್ಲ ಮಾಹಿತಿಗಳು ಅದರಲ್ಲಿ ಸೇರ್ಪಡ್ತಾವ. ನಮ್ಮ ವಯಸ್ಸು, ಅದರ ಲಿಂಗ ಆಗಿರ್ಬೋದು ಎಲ್ಲ ಸೇರ್ತಾವ. ಮುಂದೆ ಬೆಳಗಾವಿ ಜಿಲ್ಲೆ.